ನೀವು ಕೊನೆ ಇದು main. Hey guys, welcome to back our YouTube channel. ನಾನು ಇವತ್ತು Meesho ಮಾಡ್ತಾ ಇದ್ದೀನಿ. Meesho ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ಕೊನೆ ಗಂಟ ನೋಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನನಗೆ ಯಾರು ಸಪೋರ್ಟ್ ಮಾಡ್ತೀರೋ ನಾನು ಕೂಡ ಅವ್ರಿಗೆ ರಿಟರ್ನ್ ಸಪೋರ್ಟ್ ಮಾಡ್ತೀನಿ. ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದು. ನಿಮಗೆಲ್ಲ ಲಿಂಕ್ ಬೇಕು ಅಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲಿಂಕ್ ಅಂತ ಮೆಸೇಜ್ ಹಾಕಿ, ನಾನು ನಿಮಗೆ ಲಿಂಕ್ ಕಳಿಸ್ತೀನಿ. ಬನ್ನಿ, ಇವಾಗ ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ಹೇ ಗಾಯ್ಸ್, ನಾನು ಇಷ್ಟು ಪರ್ಚೇಸ್ ಮಾಡಿದ್ದೀನಿ. ಇವಾಗ ಯಾವುದಿದ್ರು ಎಲ್ಲ ಒಂದೊಂದು ಒಂದೊಂದು ಚೆಕ್ ಮಾಡಿ. ಮತ್ತು ಎರಡು ಹೀಲ್ಸ್ನ ಬುಕ್ ಮಾಡಿದ್ದೆ ನಾನು ಬರ್ಡೇಗೆ ಬೇಕು ಅಂತ, ಅದು ಕೂಡ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಫಸ್ಟ್ ಡ್ರೆಸ್ ನಾನು ಬುಕ್ ಮಾಡಿರೋದು ಇದು ಶಾರ್ಟ್ ಡ್ರೆಸ್ಸು. ಈ ಥರ ಬಂದಿದೆ ಸ್ಲೀವ್. ನೆಕ್ ನಾರ್ಮಲಾಗಿ ಈ ಥರ ಬಂದಿದೆ ನೆಕ್ಕು. ಈ ಥರ ಸ್ಟಿಚಬಲ್ ಇದೆ. ಇಲ್ಲೂ ಕೂಡ ಸ್ಟಿಚಬಲ್ ಕೊಟ್ಟಿದ್ದಾರೆ ಅವರು. ಈ ಥರ ಫುಲ್ಲು ನೆರಿಗೆ ನೆರಿಗೆ ಥರ ಒಂಥರ ಬಬಲ್ ಡ್ರೆಸ್ ಥರ ಇದೆ ಇದು. ಸಕ್ಕತ್ತಾಗಿದೆ ಗೈಸ್, ನೀವು ತೊಗೋಬೋದು, ಇದು ಬೈ ಮಾಡ್ಬೋದು. ಇದರದ್ದು ಅಮೌಂಟ್ ಎಷ್ಟು ಅಂತ ನನಗೆ ಗೊತ್ತಿಲ್ಲ, ಇಲ್ಲಾಂದರೆ ಎಲ್ಲಾದರೂ ಮೆನ್ಷನ್ ಮಾಡಿರ್ತೀನಿ, ನೀವು ನೋಡಿ.
ಆಕರ್ಷಣೆ ನಿನ್ನಲ್ಲಿದೆ ಒಲವೇ.
ಇದು ಬಂದ್ಬಿಟ್ಟು ಟಾಪು. ಇದು ಫುಲ್ ಬ್ರಾಡ್ ನೆಕ್ ಇದೆ. ಇಲ್ಲಿ ಗಂಟೆ ಇಲ್ಲಿಂದ ಇಲ್ಲಿ ಗಂಟೆ ಫುಲ್ ಬ್ರಾಡ್ ನೆಕ್ ಇದೆ. ಆಮೇಲೆ ಸ್ಟಿಚಬಲ್ ಕೊಟ್ಟಿದ್ದಾರೆ ಇಲ್ಲಿ. ಸ್ಲೀವ್ ಇಷ್ಟು ಕೊಟ್ಟಿದ್ದಾರೆ, ಸ್ಲೀವ್ ಈ ಥರ ಇದೆ, ಈ ಥರ ಕೊಟ್ಟಿದ್ದಾರೆ ಸ್ಲೀವ್. ಇಲ್ಲಿ ಬ್ರಾಡ್ ನೆಕ್ ಥರ ಬರುತ್ತೆ. ಇದು ಫುಲ್ ಸ್ಟಿಚಬಲ್ ಕೊಟ್ಟಿದ್ದಾರೆ. ಈ ಕಡೆನೂ ಕೊಟ್ಟಿದ್ದಾರೆ ಮತ್ತು ಈ ಕಡೆನೂ ಕೊಟ್ಟಿದ್ದಾರೆ. ಮುಂದ್ಗಡೆ ಲಾಂಗ್ ಬರುತ್ತೆ, ಹಿಂದ್ಗಡೆ ಶಾರ್ಟ್ ಬರುತ್ತೆ. ಇದು ಫ್ರಂಟ್, ಇದು ಫುಲ್ ಇಲ್ಲಿ ಗಂಟ ಬಂದಿದೆ. ಹಿಂದ್ಗಡೆ ಮಾತ್ರ ಈ ಥರ ಬಂದಿದೆ ಗೈಸ್. ಇದು ಇಷ್ಟೇ ಇಷ್ಟು ಬರುತ್ತೆ. ತುಂಬ ಚೆನ್ನಾಗಿದೆ. ಇದು 300 ಒಳಗಡೆನೇ ಇದೆ. ಇದು ನಾನಿಲ್ಲಿ ಫೋಟೋ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇದು ಫೋರ್ತ್ ಒನ್. ಇದು ನನ್ನ ಬರ್ಡೇಗೆ ಫೋಟೋಶೂಟ್ ಮಾಡೋಣ ಅಂತ ತಗೊಂಡಿದ್ದು. ಇದು ಪಿಂಕ್ ಕಲರ್ ಆಮೇಲೆ ವೈಟ್ ಕಲರ್ ಮಿಕ್ಸ್ ಆಗಿದೆ. ಇದು ಈ ಥರ ಇದೆ. ಇದು ಈ ಥರ ಸ್ಲೀವ್ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಟೈಟ್ ಮಾಡ್ಬೋದು, ಲೂಸ್ ಮಾಡ್ಬೋದು, ಎರಡು ಕೂಡ. ಹಿಂದ್ಗಡೆ ಈ ಥರ ಕೊಟ್ಟಿದ್ದಾರೆ, ಬಾಕ್ಸ್ ಟೈಪ್ ಕೊಟ್ಟಿದ್ದಾರೆ ಹಿಂದ್ಗಡೆ. ಈ ಥರ ಬರುತ್ತೆ ಫ್ರಂಟಲ್ಲಿ. ಆಮೇಲೆ ಬಟ್ಟೆ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಇದು 350 ಒಳಗೆ ಏನೋ ಇದೆ ಗೈಸ್, ನೀವು ಇದನ್ನು ಬೈ ಮಾಡ್ಬೋದು. ಈ ಥರ ಕೊಟ್ಟಿದ್ದಾರೆ. ಮತ್ತು ಒಂದು ಸೈಡ್ ಕಟ್ಟೆಡ್ ಇದೆ, ಈ ಥರ ಒಂದು ಸೈಡ್ ಕಟ್ಟಿದೆ ಈ ಥರ. ಇಲ್ಲಿ ಫೋಟೋ ಹಾಕಿರ್ತೀನಿ, ನಾನು ವೇರ್ ಮಾಡಿದ್ದೀನಿ. ಖಂಡಿತ ಬೈ ಮಾಡಿ ಗೈಸ್, ಸಖತ್ತಾಗಿದೆ ಇದು ಕ್ವಾಲಿಟಿ ಮಾತ್ರ. ಇಂದ ಕೆಳಗೆ ಗಂಟ ಇದೆ. ಆಮೇಲೆ ಇದು ನೆಕ್ ರೌಂಡ್ ನೆಕ್ ಬಂದಿದೆ. ಆಮೇಲೆ ಈ ಥರ ಸ್ಲೀವ್ ಬಂದಿದೆ. ಇಷ್ಟು ಬಟ್ಟೆ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಇದು 250 300 ಒಳಗೆ ಇದೆ ಇದು. ನೀವು ಬೈ ಮಾಡ್ಬೋದು. ಮನೇಲಿ ಕೂಡ ಆರಾಮಾಗಿ ಇದನ್ನು ಹಾಕೋಬೋದು, ತುಂಬ ಕಂಫರ್ಟಬಲ್ ಆಗಿರುತ್ತೆ. ಇಲ್ಲಿ ಫೋಟೋ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ಗೈಸ್. ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಫ್ಲವರ್ಸಲ್ಲಿದೆ, ವೈಟ್ ಯೆಲ್ಲೋ ಕಲರ್ ಫ್ಲವರ್ಸಲ್ಲಿದೆ. ಇದು ಕೂಡ ಸೇಮ್ ಸ್ಲೀವ್ಲೆಸ್ಸೇ ಸ್ಟಿಚ್ ಕೊಟ್ಟಿದ್ದಾರೆ ಇದಕ್ಕೆ. ಇದನ್ನು ಕೂಡ ನಾವು ಲೂಸ್ ಮಾಡ್ಕೋಬೋದು, ಟೈಟ್ ಮಾಡ್ಕೋಬೋದು. ಆಮೇಲೆ ಇಲ್ಲಿ ನೆಟ್ಟೆಡ್ ಕೊಟ್ಟಿದ್ದಾರೆ. ಅಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಡಿಸೈನ್ ಈ ಥರ ಕೊಟ್ಟಿದ್ದಾರೆ. ಇಲ್ಲಿ ಈ ಥರ ಫುಲ್ ಫ್ಲವರ್ ಫ್ಲವರ್ ಥರ ಕೊಟ್ಟಿದ್ದಾರೆ. ಆಮೇಲೆ ಇದು ಫುಲ್ ಸ್ಟಿಚಬಲ್ ಇದೆ ಈ ಥರ.
ಈ ಥರ ರಬ್ಬರ್ ಕೊಟ್ಟಿದ್ದಾರೆ. ಆಮೇಲೆ ಈ ಕಡೆ ಫುಲ್ ನೆಟ್ಟೆಡ್ ಇದೆ. ಆಮೇಲೆ ಇದ್ರ ಒಳಗೆ ಗೈಸ್, ಅದರಲ್ಲಿ ಈ ಥರ ಬಟ್ಟೆ ಕೊಟ್ಟಿದ್ದಾರೆ ಒಳಗೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ಬೈ ಮಾಡ್ಬೋದು ಇದು. ಇದು 250 ಒಳಗೆ ಏನೋ ಇದೆ. ನೀವು ಕೂಡ ಬೈ ಮಾಡಿ. ಇದು ಇಲ್ಲಿ ಹಾಕಿರ್ತೀನಿ ಫೋಟೋನ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅದ್ರ ಪಾರ್ಟಿ ವೇರ್ ಯಾರೇ ಬರ್ಡೇ ಡ್ರೆಸ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ನಾನು ಖಂಡಿತ ಬೈ ಮಾಡಿ. ಇದು ಕೂಡ ನನ್ನ ಬರ್ಡೇ ಡ್ರೆಸ್. ಇದು ನನ್ನ ಬರ್ಡೇಗಂತ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಗೈಸ್, ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ನೀವು ಇದನ್ನು ಖಂಡಿತ ಬೈ ಮಾಡಿದ್ದೇನೆ. ಇದು ಫುಲ್ಲು ಲೆಂತಿ ಡ್ರೆಸ್ಸು. ಇದು ಕೂಡ ಸ್ಲೀವ್ಲೆಸ್ಸು. ಇಲ್ಲಿ ಕೊಟ್ಟಿದ್ದಾರೆ ನಿಮಗೆ ಟೈಟ್ ಮಾಡ್ಕೊಳ್ಳೋಕ್ಕೆ, ಲೂಸ್ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಈ ಥರ ಇದೆ. ಹಿಂದ್ಗಡೆ ಈ ಥರ ಕೊಟ್ಟಿದ್ದಾರೆ. ಹಿಂದ್ಗಡೆ ಈ ಥರ ಇಲ್ಲಿ ಗಂಟ ಫುಲ್ಲು, ಫ್ರಂಟ್ ಮಾತ್ರ ಫುಲ್ ಕೊಟ್ಟಿದ್ದಾರೆ. ಇದು ಫುಲ್ಲು ಲಾಂಗ್ ಡ್ರೆಸ್ ಇದು. ಖಂಡಿತ ಇದನ್ನು ಬೈ ಮಾಡ್ಬೋದು. ಇಲ್ಲಿ ಫೋಟೋ ಹಾಕಿರ್ತೀನಿ ನೋಡಿ ಒಂದ್ಸಲ. ಲಿಂಕ್ ಬೇಕಾದರೆ ಕಮೆಂಟ್ ಮಾಡಿ ಗೈಸ್. ಬೇಕಂದರೆ ಚೆನ್ನಾಗಿರತ್ತೆ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ ಗೈಸ್ ಕ್ವಾಲಿಟಿ ಮಾತ್ರ.
ಇದನ್ನ ಬೈ ಮಾಡಿ.
ಇದು 400 ಏನೋ ಇದೆ. ಕೂಡ ಇದನ್ನು ವೇರ್ ಮಾಡ್ಬೋದು ಫೋಟೋಶೂಟ್ಗೆ, ಇಲ್ಲಾಂದರೆ ವೀಡಿಯೋಸ್ ಮಾಡುವಾಗ, ಶಾರ್ಟ್ ಡ್ರೆಸ್ ಹಾಕಿದಾಗ, ಅದೆಲ್ಲ ಹಾಕುವಾಗ ಇದನ್ನು ಹಾಕೋಬೋದು. ತುಂಬ ಕೊಟ್ಟಿದ್ದಾರೆ. ಹಾಕ್ಬಿಟ್ಟು ಇದನ್ನು ಟೈ ಮಾಡ್ಬೋದು. ನಾನು ಹಾಕಿದ್ದೀನಿ, ಇಲ್ಲಿ ಮೇಲೆ ತೋರಿಸ್ತೀನಿ ಫೋಟೋ ಹಾಕ್ಬಿಟ್ಟು, ಅದನ್ನು ನೋಡಿ. ತುಂಬ ತುಂಬ ಚೆನ್ನಾಗಿದೆ ಕ್ವಾಲಿಟೀಸ್ ಮಾತ್ರ. ಇದು ಕೂಡ 350 400 ಒಳಗಡೆ ಇದೆ. ಹೇ ಗೈಸ್, ನೋಡಿದ್ರಲ್ಲ ಇಷ್ಟೊತ್ತು ನಾನು Meesho ಇಂದ ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ. ನಿಮಗೂ ಇಷ್ಟ ಆದರೆ ನೀವು ಹೋಗಿ ಪರ್ಚೇಸ್ ಮಾಡಿ. ನಿಮಗೆ ಇದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ನಾನು ಇವತ್ತು ಮಾಡಿರೋದು. ನಿಮಗೇನಾದರೂ ನಾನು ತೊಗೊಂಡಿರೋ ಬಟ್ಟೆದಲ್ಲಿ ಯಾವ್ದಾದ್ರು ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ತಿಳಿಸಿ, ನಾನು ನಿಮಗೆ ಲಿಂಕ್ ಕಳಿಸ್ತೀನಿ. ದಯವಿಟ್ಟು ನಮಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ನಮಗೆಲ್ಲ ಸಪೋರ್ಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸಪೋರ್ಟ್ ಅಂತ. ನಾನು ಕೂಡ ನಿಮಗೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀನಿ ಬ್ಯಾಕ್. ನೀವು ಕೂಡ ನನಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.